ಗ್ರಾಮದ ವತಿಯಿಂದ ಹಾಗೂ.
ಆಗೋಣ. ಇಂದಿನ ದಿವಸ ಯುಗ ಯುಗಾಂತರದಲ್ಲಿ ಧರ್ಮಕ್ಕಾಗಿ ಅವತಾರಗೈಯುತ್ತಾ ಬಂದಂಥ ಶ್ರೀಮ ಶ್ರೀ ಆದಿ ಶ್ರೀಮನ್ನಾರಾಯಣರ ಪರಮಾವತಾರವೇ ಎನಿಸಿಕೊಂಡ ಎಂಟನೆಯ ಅವತಾರದ ಕಾರಣೀಕರ್ತರಾದಂಥ ಮಹಾಮಹಿಮ ಪುಣ್ಯಾತ್ಮರಾದ ಶ್ರೀ ಕೃಷ್ಣ ಪರಮಾತ್ಮರನ್ನ ಇವತ್ತ ಅವರನ್ನು ಪುತ್ತಳಕ್ಕೆ ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದಾಗಿದೆ. ಹಾಗಾದ್ರೆ ಇದು ಈ ಅವತಾರವು ಯಾತಕ್ಕಾಗಿ ಆಯಿತು ಅನ್ನುವಂಥ ವಿಚಾರವನ್ನ ಇಲ್ಲಿ ನಾವು ಒಂದಿಟ ಅವಲೋಕನ ಮಾಡೋಣ. ಶ್ರೀಕೃಷ್ಣ ಪರಮಾತ್ಮರು ವಸುದೇವ ದೇವಕಿಯರ ಕಂದನಾಗಿ ಜನಿಸಬೇಕಾದರೆ ಅವರ ಸೋದರ ಮಾವನಾದ ಕಂಸ ಮಹಾರಾಜರು ಅವರ ತಂದೆ ತಾಯಿಗಳನ್ನ ಸೆರೆಯಲ್ಲಿಟ್ಟರು. ಸೆರೆಯಲ್ಲಿಟ್ಟು ಎಲ್ಲಿವರೆಗೆ ಅವನಿಗೆ ನಾರದ ಮಹರ್ಷಿಗಳು ಹೇಳಿದ ಮಾತಿಗೆ ಎಷ್ಟೆಲ್ಲ ನಡೆದು ಹೋಯಿತು. ನಾರದ ಮಹರ್ಷಿಗಳು ಏನ್ ಹೇಳಿದ್ರು? ಕಂಸ, ನಿನ್ನ ತಂಗಿಯ ಉದರದಿಂದ ಎಂಟನೇ ಕೂಸು ಕೂಸು ಜನನವಾಗಿ ನಿನ್ನ ಸಂಹಾರ ಆಗ್ತೈತಿ ಅನ್ನುವಂಥ ಮಾತು ಹೇಳಿದ್ರು. ಅದನ್ನ ಅವರ ಮನದಲ್ಲಿಟ್ಟುಕೊಂಡು ತಂಗಿ ಮತ್ತು ತಂಗಿಯ ಗಂಡನನ್ನ ಜೈಲಿನಲ್ಲಿಟ್ಟು, ಆ ಜೈಲಿನಲ್ಲಿಟ್ಟಾಗ ಏಳು ಮಕ್ಕಳನ್ನ ಕೊಲೆಗೈದವರು ಕೃಷ್ಣ ಇವರು ಕಂಸ. ಆಗ ಎಂಟನೆಯ ಕೂಸು ಅಷ್ಟಮಿಯ ತಿಥಿಯಲ್ಲಿ ಅಷ್ಟಮಿಯ ತಿಥಿಯಲ್ಲಿ ರೋಹಿಣಿ ನಕ್ಷತ್ರ ಇದ್ದಾಗ ಅವನ ಜನನ ಆಯಿತು. ಅದೇ ಟೈಮ್ನಲ್ಲಿ ಗೋಕುಲದೊಳಗ ದುರ್ಗೆ ಅವತಾರವನ್ನ ರೋಹಿಣಿ ನಕ್ಷತ್ರ ಅಷ್ಟಮಿ ತಿಥಿಯಲ್ಲೆಲ್ಲ ಅವರು ಜನನ. ಆಗ ಇಲ್ಲಿ ಜೇಲಾಯ್ತು. ಅವ ನಂದು ಗೋಕುಲಕ್ಕೆ ಹೋದ, ಆಕಿ ಜೈಲಿಗೆ ಬಂದು ದುರ್ಗಾ ಮಾತೆ ಬಂದು ಆಗ ಎಲ್ಲರಿಗೂ ಯಾತ್ರ ಆತು. ಕಂಸನು ಬಂದ, ಆಕಿ ಕೊಲ್ಲಲಿಕ್ಕೆ ಪ್ರಯತ್ನ ಮಾಡಿದ, ಜಾರಿ ಹೋಗ್ಬಿಟ್ಲ. ಮಾಯೆ ಮಾಯೆ ಜಾರಿ ಹೋಯ್ತು. ಆ ಮಾಯೆ ಜಾರಿ ಹೋಗಿ ನಿನ್ನ ಕಂಸ ನಿನ್ನನ್ನು ವಧ ಮಾಡುವಂತ ಶಕ್ತಿ ಇಲ್ಲಿಲ್ಲ, ಗೋಕುಲದಾಗ ಬೆಳಾಕ್ಬೇಕು ಅಂತ ಹೇಳಿ ಆಕೆ ಅಂತರ್ಧಾನ ಅದು. ಹಾಗೆ ಎಷ್ಟೋ ಪ್ರಕರಣಗಳು ನಡೆದು ಮುಂದೆ ಇದನ್ನು ಹೇಳುವ ಕಾರಣ ಇಷ್ಟ ಅಂತ ಜೈಲಿನಾಗಿದ್ದುಕೊಂಡು ಅವನು ಏನು ಮಾಡಿದಪ್ಪ, ಧರ್ಮ ಪ್ರತಿಷ್ಠಾಪನೆಗೋಸ್ಕರ ತನ್ನ ದ್ವಾರಪಾಲಕರ ರಾಜ ಶ್ರೀಮನ್ನಾರಾಯಣನ ದ್ವಾರಪಾಲಕರಾದಂತಹ ಜಯ ವಿಜಯರು ಶಿಶುಪಾಲ ವಕ್ರದಂತ್ರ ಅಂತ ಎನಿಸಿಕೊಂಡು ಜನನಾಗಿದ್ರು ಇಲ್ಲಿ. ಆ ಜನರನ್ನ ವಧಿಸುವುದಕ್ಕೋಸ್ಕರ ಇವನ್ ಜನನಾಯಿತು. ಇಂಥವನ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವುಗಳೆಲ್ಲರೂ ಭಾಗಿಯಾಗಿದ್ದೀವಿ. ಈ ಪುಣ್ಯ ಕಾರ್ಯಕ್ರಮವನ್ನು ಎಲ್ಲರೂ ಮನತೂಡಿಸಿಕೊಂಡು ಸಂತೋಷಪಟ್ಟು ಆನಂದಭರಿತರಾಗಿ ನಾವು ನೀವೆಲ್ಲರೂ ಇರೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಗುರುಪಾದದಲ್ಲಿ ಅರ್ಪಣೆ.
ಅಂತವ ಎಲ್ಲರಿಗೂ ಪರಿಚಯ ಇದೆ. ಸ್ವಾಮೀಜಿ ಸ್ವಾಮೀಜಿ ನನಗೆ ಆ್ಯಕ್ಚುಲಿ ಒಂದು ಮೂರ್ನಾಲ್ಕು ದಿವಸ ಆಯಿತು, ತುಂಬ ಸ್ವಲ್ಪ ಮಂಜುನಾಥ್ ಬರ್ ಬರಲೇಬೇಕು ನೀವು ಅಂತ ಆಯಿತು, ಅದರಂತ ಬಂದಿದ್ದೇನೋ. ಬಟ್ ನಾನು ನಿಮ್ಮ ಮುಂದೆಲ್ಲ ಮಾತಾಡಿಲ್ಲ ಜಾಸ್ತಿ, ನಮ್ಮೂರ್ನವ್ರ ಮುಂದೆ ಯಾವಾಗ ಮಾತಾಡಿಲ್ಲ. ನಾವು ನಮ್ಮ ನಾವೆಲ್ಲ ಕೆಲಸ ಮಾಡ್ತೀವಿ, ಅಲ್ಲಿ ನಮ್ಗೆ ಸ್ವಲ್ಪ ಮಾತಾಡಕ್ಕೆ ಭಾಳ ಫ್ರೀ ಮಾತಾಡಿಲ್ಲ. ಬಟ್ ಎರಡು ಮಾತು ಏನು ಹೇಳ್ಬೋದು ಅಂತಂದ್ರೆ, ನಾನು ಸಾಕಷ್ಟು ಕಡೆ ಎಲ್ಲ ಕಡೆ ಅಡ್ಡಾಡ್ತಿದ್ದೆ, ಭಾಳ ಅರ್ಧ ಕರ್ನಾಟಕ ಸುತ್ತಬಿಟ್ಟಿದ್ದೇನೆ. ನಂಗೆ ಭಾಳ ಹೆಮ್ಮೆ ಏನಂತಂದ್ರೆ, ನಾವು ಭಾಳ ಜನ ಸ್ವಾಮೀಜಿನ ನೋಡಿದ್ದೆವು, ಬಟ್ ನಮ್ಮೂರಲ್ಲಿ ಒಳ್ಳೆ ಉತ್ತಮವಾದ ಸ್ವಾಮೀಜಿ ಇದ್ದಾರೆ. ಅಂದರೆ ನಾವು ದೊಡ್ಡ ದೊಡ್ಡ ಮಠದ ಸ್ವಾಮೀಜಿ ನೋಡಿದ್ದೆವು, ಬೇರೆನೋ ಕಥೆಗಳು. ಬಟ್ ನನಗೆ ಅವರು ನಾನು ನೋಡ್ತಾ ಬೆಳೆದಿರ್ತಕ್ಕಂಥ ಸ್ವಾಮೀಜಿ. ನಾನು ಇಲ್ಲೇ ಬಂದಾಗೆಲ್ಲ ಬಂದಾಗೆಲ್ಲ ಮಾತಾಡ್ಸ್ಕೊಂಡು ಹೋಗ್ತೇನೆ. ನನಗೆ ಆ್ಯಕ್ಚುಲಿ ಒಳ್ಳೆ ಉತ್ತಮ ಸ್ವಾಮೀಜಿ ಇದ್ದಾರೆ, ನಮಗೂ ಬೆಳಿಬೇಕಿನ್ನು. ನಮ್ಮೂರಲ್ಲಿ ಒಂದು ಮಠ ಇದೆ, ಬೇರೆ ಬೇರೆ ಊರಲ್ಲಿ ಮಠಗಳಿದಾವೆ, ಇದ್ದಾವೆ, ನೀವು ನೋಡಿಲ್ಲ. ದೊಡ್ಡ ದೊಡ್ಡ ಮಠಗಳಿದಾವೆ, ದೊಡ್ಡ ಪ್ರಮಾಣದಲ್ಲಿ ಬೆಳೆದವ. ನಾವು ಯಾವುದು ಜಾತಿ ಧರ್ಮ ಅದೆಲ್ಲ ಇಟ್ಕೊಳ್ಳಾರ್ದೆ ನಮ್ಮೂರಲ್ಲಿ ಕೂಡ ಒಂದು ಒಳ್ಳೆ ಒಳ್ಳೆ ಸ್ವಾಮೀಜಿ ಇದ್ದಾರೆ, ಒಳ್ಳೆ ಮಠ ಇದೆ. ಮಠ ಇನ್ನೂ ಕೂಡ ಜಾಸ್ತಿ ಬೆಳಿಬೇಕು. ಅದಕ್ಕೆ ಮತ್ತು ನಮ್ಮಿಂದ ಏನಾದರೂ ಸರ್ಕಾರ ಮತ್ತು ನಮ್ಮೆಲ್ಲ ಸರ್ಕಾರದ ಅವಶ್ಯಕತೆ ಐತಿ. ಯಾವಾಗಿದ್ರು ನಾವು ಮಾಡಿದ್ದೀವಿ, ಅದು ಹೇಳೋದು ಬೇಡ, ಬಟ್ ಯಾವಾಗಿದ್ರು ನಾವೆಲ್ಲ ಮಾಡ್ಬೇಕಾಗ್ತದೆ. ಅದು ಭಾಳ ಖುಷಿ ಸ್ವಾಮೀಜಿ ಅವ್ರು ನೋಡಿದ್ರೆ ನಮ್ಗೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನೊಂದು ಧರ್ಮ ಪ್ರತಿಷ್ಠಾಪನೆ ಎಲ್ಲ ಎಲ್ಲ ಆಗ್ಬೇಕಂತ ಕರೆಕ್ಟ್. ಬಟ್ ನೀವು ಅದಕ್ಕಿಂತ ಮುಂಚೆ ಎಲ್ಲರೂ ಚೆನ್ನಾಗಿ ಓದ್ಬೇಕು, ಆಯ್ತಾ? ನಾನು ಎಲ್ಲ ಇಲ್ಲೇ ಓದಿರೋನು, ಎಲ್ಲ ಇಲ್ಲೇ ಇಲ್ಲೇ ಆಡಿ ಇಲ್ಲೇ ಆಡ್ತಿದ್ದೆ. ನಾವು ಈ ಕೆರೆ ಇಲ್ಲದ್ರೆಲ್ಲ ಆಟ ಆಡ್ಕೊಂಡು, ಇಲ್ಲೇ ಸುತ್ತಾಡ್ಕೊಂಡು, ಇಲ್ಲೇ ಅಡ್ಡ ಆಡಿ, ಇಲ್ಲೇ ಯರಝರ್ವಿ ಕನ್ನಡ ಸ್ಕೂಲಲ್ಲಿ ಓದಿ ನಾವೆಲ್ಲ ಒಂದು ಒಳ್ಳೆ, ಎಲ್ರಿಗೂ ಸಾಧ್ಯ, ಆಯ್ತಾ? ನಾವು ನನಗೆ ನಾನು ಇನ್ನೂ ಕಡಿಮೆ ಪೋಸ್ಟಲ್ಲಿ ಇದ್ದೀನಿ, ನನಗೇನು ನಾನು ದೊಡ್ಡ ಪೋಸ್ಟಲ್ಲಿ ಇದ್ದೀನಿ ಅಂತ ನನಗೆ ಯಾವಾಗ ಅನಿಸ್ಲಿಲ್ಲ, ಆಯ್ತಾ? ನನಗೆ ಇನ್ನೂ ನಮ್ಮೂರಲ್ಲಿ ಇನ್ನೂ ಒಳ್ಳೆ ಸಖತ್ ಒಳ್ಳೊಳ್ಳೆ ಬುದ್ಧಿವಂತ ಹುಡುಗರಿದ್ದಾರೆ. ನಾನು ಕೇಳ್ತಿರ್ತೀನಿ ನಮ್ಮೂರಾಗೆ. ಅವಾಗೆಲ್ಲ ಯಾರು ನಮ್ಮ ಕತ್ತಿ ಸುರೇಶ್ ಅಂತ ಒಬ್ರಿದ್ದಾರೆ, ಪೊಲೀಸ್ ಆಗಿದ್ರು, ಮಿಲಿಟರಿ ಪೊಲೀಸ್ ಆಗಿದ್ರು. ಅವರೇ ಅರವತ್ತು ಪರ್ಸೆಂಟ್ ಮಾಡಿದ್ರು. ನಾ ಎಂಬತ್ತು ಮಾಡಿದಾಗ ಅದೇ ದೊಡ್ಡದಾಯ್ತು. ಈಗೆಲ್ಲ ತೊಂಬತ್ತಾರು ತೊಂಬತ್ತೇಳು ಮಾಡೋರು. ಅಂದ್ರೆ ಅವ್ರು ಇನ್ನೂ ನನ್ನ ಪ್ರಕಾರ ಅತಿ ಉನ್ನತ ಹುದ್ದೆಗೆ ಹೋಗ್ಬೇಕು ಅಂತ ಅರ್ಹತೆ ಎಲ್ಲ ಅವ್ರಿಗೆ ಐತಿ. ಬಟ್ ಅವ್ರಿಗೂ ಸರಿಯಾದ ಸಹಕಾರ ಮಾರ್ಗದರ್ಶನ ಸಿಗ್ತಿಲ್ಲ ಅಂತ ಅನ್ಸುತ್ತೆ. ಬಟ್ ಎಲ್ಲ ಮಕ್ಕಳು ಚೆನ್ನಾಗಿ ಓದಿಸಿ, ಮಕ್ಕಳು ಚೆನ್ನಾಗಿ ಓದ್ಬೇಕು. ಅವ್ರೆಲ್ಲ ಮಕ್ಕಳೆಲ್ಲ ಚೆನ್ನಾಗಿ ಓದಿದ್ರೆ ತಂದೆ ತಾಯಿಗಾಗ್ಲಿ ಮತ್ತೆ ಊರಿಗಾಗ್ಲಿ ಒಂದು ಒಳ್ಳೆಯ ಹೆಸರು. ಈಗ ನಮ್ಮನ್ನ ಎಲ್ಲರೂ ಅಲ್ಲಿ ಕೇಳಿದಾಗ ಯಾವ ಊರಪ್ಪ ಅಂತ ಕೇಳ್ತಿದ್ದಾಗ ಅವರು ನಾವು ಯರಝರ್ವಿ ಅಂತ ಹೇಳೋದು. ನಮ್ದಲ್ಲಿ ಈಗ ಸವದತ್ತಿ ತಾಲೂಕು ಇತ್ತು, ಯರಗಟ್ಟೆ. ಅವ್ರ ಒಂಥರ ಅವ್ರಿಗೆ ಊರವರೆಗೂ ಬರ್ತೈತಿ ಏನೋ ಮಾಡಿದ್ರು. ಅದಕ್ಕೆ ಮತ್ತೆ ಇನ್ನೊಂದು ಎಲ್ರಿಗೂ ಇದು, ಯಾರ್ಯಾರು ನೌಕರಿ ಸೇರ್ತಾರಲ್ಲ ಅವರೆಲ್ಲ ಊರಲ್ಲೇ ಇರ್ಬೇಕು. ಅದು ನಮ್ಗೆ ಬಹಳ ಆಸೆ. ನಾನು ಎಲ್ಲರೂ ಯಾಕೆ ಮಾತಾಡಿಸ್ತಾರೆ, ಯಾಕೆ ಇಲ್ಲಿ ಕರೆದವ್ರು ಅಂತಂದ್ರೆ, ನನಗೆ ಯಾವಾಗಲೂ ಊರ ಮೇಲೆ ನಾವು ಎರಡು ತಿಂಗಳಿಗೆ ಒಂದ್ಸರ್ತಿ ಆದ್ರೂ ಊರಲ್ಲಿ ನಾವು ಅಡ್ಡಾಡ್ಕೊಂಡು ಹೋದ್ರೆ ಸಮಾಧಾನ ನಮಗೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಇಲ್ಲಿಂದ ಕೇಳೋರಾಯ್ತು, ಮುಂದೆ ನೌಕರಿ ಸೇರಿದ್ರಾಯ್ತು, ಎಲ್ಲರೂ ಊರನ್ನ ಊರು ಬಿಡಬಾರ್ದು. ನಾವು ದಾವಣಗೆರೆಯಲ್ಲಿ ಇದ್ರೆ ಅದು ನಮ್ಮೂರು ಆಗಲ್ಲ ಅದು. ನೋಡಿ, ನಮ್ಮೂರಲ್ಲಿ ನಮ್ಮ ಜನನೇ ಒಂಥರ, ನಮ್ಗೆ ಒಂಥರ. ನಮ್ಮ ದಾವಣಗೆರೆಗೆ ಎಷ್ಟು ಸನ್ಮಾನ ಮಾಡಿದ್ರು ನಮ್ಗೆ ಅದೇನು ಅನ್ಸಲ್ಲ. ನಮ್ಮೂರಲ್ಲಿ ನಮ್ಗೆ ಸನ್ಮಾನ ಮಾಡಿದ್ರೆ ಅದು ಬಹಳ ಖುಷಿ. ನಾನು ಬಹಳ ಜನಕ್ಕೆ ಹಾಕಿದ್ದು ಇದನ್ನ. ಹಾ? ನೀವು ನೀವು ಸಣ್ಣ ನಮ್ಮ ಸನ್ಮಾನ ನಮ್ಮೂರಲ್ಲಿ ಅದು ಏನಾಗ್ಲಿ, ಅದು ದೊಡ್ಡ ಸನ್ಮಾನ ಆಗ್ತದೆ. ನಮ್ಮೂರಲ್ಲಿ ನೀವು ಒಂದು ಸಣ್ಣದೊಂದು ಇದು ಮಾಡಿದ್ರೆ ನಮ್ಗೆ ಬಹಳ ಖುಷಿ ಆಗ್ತೈತೆ. ಅದಕ್ಕೆ ದಯವಿಟ್ಟು ಎಲ್ಲ ನೌಕರಿ ನೌಕರಿ ಯಾಕಂದ್ರೆ ದೊಡ್ಡ ದೊಡ್ಡ ಪೊಸಿಷನ್ ಹೋಗಿರೋ ನಮ್ಮೂರಲ್ಲಿ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಡಿ ಸಿ ಆಗಿನೂ ರಿಟೈರ್ಡ್ ಆಗಿದ್ದಾರೆ ನಮ್ಮೂರಾಗ. ಅವರೆಲ್ಲ ಡಿ ಸಿ ಆದವರು ನಮ್ಮೂರಾಗಿದ್ರಂದ್ರ ನಮ್ಮೂರು ಸಾಕಷ್ಟು ಬೆಳೀತೈತಿ. ಡಿ ಸಿಗಳು, ಇನ್ಸ್ಪೆಕ್ಟ್ರು ಇಲ್ಲ ಇದಾರೆ ನಮ್ಮೂರಾಗ ಆಗಿದಾರೆ. ಅವರೆಲ್ಲ ನಮ್ಮೂರ ಹಾಕ್ ಹಾಕ್ಬಿಟ್ಟು ಇಲ್ಲೇ ಇದ್ರು ಅಂತಂದ್ರೆ ನಮ್ಮ ಜನಕ್ಕೆ ನಮ್ಮೂರಾಗ ಒಂದು ಪೊಲೀಸ್ ಸ್ಟೇಷನ್ ಇದ್ದಂಗೆ. ಒಬ್ಬ ಇನ್ಸ್ಪೆಕ್ಟರ್ ರಿಟೈರ್ಡ್ ಆದ್ರ ಅಂತಂದ್ರೆ, ಇಲ್ಲೇ ಇದ್ರು ಅಂತಂದ್ರೆ ನಮ್ಮೂರಾಗ ಒಂದು ಪೊಲೀಸ್, ಒಬ್ಬ ಡಿ ಸಿ ಇದ್ರೆ ಜಿಲ್ಲಾಧಿಕಾರಿನೇ ನಮ್ಮೂರಾಗ ಇದ್ದಂಗೆ. ನೀವು ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ಸೊ ಈ ಥರದ ಬೆಳವಣಿಗೆ ಆಗ್ಬೇಕು, ಆಯ್ತಾ? ಬಹಳ ಖುಷಿ ಆಯ್ತು. ಸ್ವಾಮೀಜಿ ಅವರಿಗೆ ನನ್ನ ಪರವಾಗಿ ತುಂಬಾ ಧನ್ಯವಾದಗಳು. ನನ್ನನ್ನು ಆಕ್ಚುಲಿ ಅವರು ಪಾಪ ಬಹಳ ನನಗೆ ಬಹಳ ಸರ್ ಸ್ವಾಮೀಜಿ ಬರ್ತೇನೆ ತಲೆ ಕೆಡಿಸ್ಕೊಳ್ಳಿ ಅಂತ ಹೇಳಿದ್ರು. ಬಹಳ ಇದು ಮಾಡಿದ ಅದಕ್ಕೆ ಬಹಳ ಧನ್ಯವಾದಗಳು. ನಮ್ಮಿಂದ ಏನಾದ್ರು ಬೇಕಂದ್ರೆ ನೀವು ಯಾವಾಗಲೂ ಸಹಕಾರ ಇದು ಮಾಡ್ತಾರೆ. Thank you.